ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನೋಡಿ ಹಸಿ ಬಟಾಣಿ ಇದು ಮೊಳಕೆ ಬರ್ಸಿದ್ದೀನಿ, ಮತ್ತು ತೆಳುವಾದ ಸಿಪ್ಪೆ ಇರುತ್ತೆ, ಸಿಪ್ಪೆ ಕೂಡ ತೆಗೆದಿದ್ದೀನಿ. ನಾನು ಅವರೆಕಾಳಲ್ಲಿ ಹಿಚ್ಕವರೆ ಬೇಳೆ ಮಾಡ್ತಾರಲ್ಲ, ಅದೇ ಥರನೇ ಮೇಲಿನ ಸಿಪ್ಪೆ ತೆಗೆದಿದ್ದೀನಿ. ಇದು ತುಂಬ ಪೌಷ್ಟಿಕಾಂಶತೆ ಇರುತ್ತೆ ಈ ಮೊಳಕೆ ಬಂದಿದ್ರಲ್ಲಿ, ಆದ್ದರಿಂದ ಈ ರೀತಿ ಮಾಡಿದ್ದೀನಿ. ಬದನೆಕಾಯಿ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಬಟಾಣಿ ಮತ್ತು ಬದನೆಕಾಯಿನ ಪಲ್ಯ ಮಾಡ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಇಂಗ್ರೀಡಿಯೆಂಟ್ಸು ಎಷ್ಟೆಷ್ಟು ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇದು ಒಂದು ನಾಲ್ಕೈದು ಚಿಕ್ಕದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಬೋದು. ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಒಂದೂವರೆ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನು ಚಿಕ್ಕ ಸ್ಪೂನಲ್ಲಿ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಇದೆರಡು ಒಟ್ಟಿಗೆ ಮಾಡಿದರೆ ಒಂದು ಎರಡು ಮೂರು ಚಮಚ ಹಾಕಿ ನೀವು. ಇದು ನಾವು ಸಪ್ರೇಟ್ ಮಾಡಿರ್ತೀವಿ, ಇದಕ್ಕೆ ಖಾರ ಮೆಣಸಿನ್ಕಾಯಿ ಹಾಕಿ ಮಾಡಿರಲ್ಲ, ಅದಕ್ಕೆ ಸಪ್ ಸಪ್ರೇಟ್ ಇರೋದ್ರಿಂದ ಇದು ಒಂದೂವರೆ ಇದು ಒಂದೂವರೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಬೆಳ್ಳುಳ್ಳಿ ಗಡ್ಡೆ ಸುಲಿದಿಟ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ಒಣ ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದು ಕಟ್ ಮಾಡಿಟ್ಕೊಂಡಿದ್ದೀನಿ, ಎಣ್ಣೆ ಮತ್ತು ಹಸಿ ಕರಿಬೇವು, ಇದಿಷ್ಟನ್ನು ಹಾಕ್ಕೊಂಡು ರುಚಿಯಾದ ಪಲ್ಯ. ಹಬ್ಬ ಹರಿದಿನಗಳಲ್ಲಿ ಕಡಲೆಕಾಳು ಬದನೆಕಾಯಿ ಪಲ್ಯ ಮಾಡ್ತಿದ್ರು ಮೊದಲೆಲ್ಲ, ಇವತ್ತು ಅದೇ ಥರನೇ ಬಟಾಣಿ ಅಂದರೆ ಮೊಳಕೆ ಬರ್ಸಿದ ಬಟಾಣಿ ಹಾಕಿ ಬದನೆಕಾಯಿ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಮಾಡೋಣ. ಇದು ತುಂಬ ರುಚಿಯಾದ ಪಲ್ಯ, ಆದ್ದರಿಂದ ತುಂಬ ಚೆನ್ನಾಗಿ ಹೊಂದ್ಕೋಬೇಕು ಅಂತ ನಾನು ಇದ್ರ ಜೊತೆಗೆ ಒಂದು ದಪ್ಪ ಆಲೂಗಡ್ಡೆ ಈ ರೀತಿ ಹೆಚ್ಕೊಂಡು ನೀರೊಳಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಕಪ್ಪಗಾಗುತ್ತೆ ಅಂತ. ಆನಂತರ ಇದು ಹೊಂದ್ಕೊಳ್ಳೋಕ್ಕೋಸ್ಕರ ಆಲೂಗಡ್ಡೆ ಹಾಕ್ತಾ ಇರೋದು. ಮತ್ತು ಒಂದು ಒಂದೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಲಾಸ್ಟಿಗೆ ಇದನ್ನು ಕಲಸಿ ಹಾಕಿದರೆ ಪಲ್ಯ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ಶೇಂಗಾ ಎಣ್ಣೆನೇ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಅದ್ರ ಜೊತೆಗೆ ಸಾಸಿವೆ ಒಂದು ಅರ್ಧ ಸ್ಪೂನು, ಕಾಲು ಚಮಚ ಜೀರಿಗೆ ತೊಗೊಂಡಿದ್ದೀನಿ. ಇಷ್ಟು. ಇವಾಗ ಇದರಲ್ಲಿ ರುಚಿಕಟ್ಟಾದ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಕುಕ್ಕರದ ಕುಕ್ಕರಲ್ಲಿ ಮಾಡೋದಿಲ್ಲ, ಹಾಗೆ ಓಪನ್ ಆಗಿ ಮಾಡ್ತಾ ಇದ್ದೀನಿ. ನೋಡಿ, ಗ್ಯಾಸ್ ಆನ್ ಮಾಡಿದ್ದೀನಿ. ನೋಡಿ, ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಸಾಸಿವೆ ಸಿಡಿತಾ ಇದೆ. ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಕೂಡ ಹಾಕಿದ್ದೀನಿ.
ನೋಡಿ, ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ನೋಡಿ, ಒಗ್ಗರಣೆ ಹದವಾಗಾಗಿದೆ. ಈಗ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ಟೊಮೊಟೊಗೋಸ್ಕರ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಟೊಮೊಟೊ ಒಂದು ಸ್ವಲ್ಪ ನೀರು ಹೊಡೆದು ಮೆತ್ತಗೆ ಬೇಯ್ಕೊಳ್ಳುತ್ತೆ. ಇದನ್ನು ನಾನು ಒಂದು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ನೋಡಿ, ನಾನು ಇನ್ನೂ ಬದನೆಕಾಯಿ ಹೆಚ್ಚಿಲ್ಲ, ಯಾಕೆಂದರೆ ಟೊಮೊಟೊ ಬೇ ತುಂಬ ಸಣ್ಣ ಮಾಡಿರ್ತೀನಿ. ಮುಂಚೆನೇ ಹೆಚ್ಚಿಬಿಟ್ರೆ ಬದನೆಕಾಯಿ ಕಂದ್ರಾಗುತ್ತೆ. ಅದಕ್ಕೆ ಈ ಟೊಮೊಟೊ ಮೆತ್ತಗಾಗೋ ಅಷ್ಟೊತ್ತಿಗೆ ಬದನೆಕಾಯಿ ಹೆಚ್ಕೋತೀನಿ. ನೋಡಿ, ಬದನೆಕಾಯಿ ಎಷ್ಟು ದಪ್ಪ ಇದ್ರೂ ಕೂಡ ಬಲ್ತಿಲ್ಲ ಅಷ್ಟೊಂದು, ತುಂಬ ಎಳೆದೇ ಇದೆ, ತುಂಬ ಚೆನ್ನಾಗಿದೆ. ಇದನ್ನೇ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ಟೊಮೊಟೊ ಮೆತ್ತಗಾಗಿದೆ. ಉಪ್ಪು ಹಾಕಿದರೆ ಟೊಮೊಟೊ ಒಂದು ಸ್ವಲ್ಪ ಮೆತ್ತಗಾಗುತ್ತೆ. ಈಗ ಹೆಚ್ಚಿಟ್ಕೊಂಡಿರೋ ಅಂಥ ಬದನೆಕಾಯಿ ಹಾಕೋಣ. ಹೆಚ್ಚಿ ನೀರೊಳಗೆ ಹಾಕಿದ್ದೆ, ಒಂದೆರಡು ಸತಿ ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಿಟ್ಟಿದ್ದೆ. ಬದನೆಕಾಯಿ ಕೂಡ ತುಂಬ ಎಳೆದಿದೆ, ತುಂಬ ಚೆನ್ನಾಗಿದೆ. ಒಂದೆರಡು ಸಲ ಕೈ ಆಡ್ಬಿಡೋಣ. ಈಗ ನೋಡಿ, ತೊಳೆದು ಇಟ್ಟಿದ್ದೀನಿ. ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಬಟಾಣಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ಎಲ್ಲ ಕೈ ಆಡಿದ್ದೀನಿ. ಈಗ ಇದಕ್ಕೆ ಸಾಕಷ್ಟು ನೀರು ಹಾಕಬೇಕು. ಇದನ್ನು ಒಂದು ಸ್ವಲ್ಪ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಇದು ಕುದಿಯೋಕೆ ಬಂದಿದೆ. ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲದನ್ನು ಹಾಕಿದ್ದೀನಿ. ಈಗ ಉಪ್ಪು ಖಾರದೊಳಗೆ ಇದು ಚೆನ್ನಾಗಿ ಬೇಯ್ಕೋಬೇಕು. ತೆಂಗಿನಕಾಯಿ ತುರಿ ಆಮೇಲೆ ಹಾಕೋಣಂತೆ. ಈಗ ನಾನು ಇದನ್ನು ಫುಲ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು ಮೆತ್ತಗಾಗೋವರೆಗೂ. ನೋಡಿ, ಮಧ್ಯದಲ್ಲಿ ಒಂದೆರಡು ಸತಿ ಕೈಯಾಡಿದ್ದೆ. ಇನ್ನು ಬೆಂದಿಲ್ಲ, ಮುಕ್ಕಾಲು ವಾಸಿ ಬೆಂದಿದೆ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ನೋಡ್ಕೋಬೇಕು ತಳ ಹತ್ತದಂಗೆ, ಯಾಕೆಂದರೆ ನೀರಿನ ಅಂಶ ಇದೆ, ಪರವಾಗಿಲ್ಲ. ತಳ ಹತ್ತದಂಗೆ ನೋಡಿಕೊಂಡು ಕುದಿಸ್ಕೋಬೇಕು. ಇನ್ನೂ ಒಂದು ಸಲ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ತಾ ಇದ್ದೀನಿ. ಗಂಟಿಲ್ದಂಗೆ ಕಲಸಿ ಮೊದಲೇ ಇಟ್ಕೋಬೇಕು. ಹಾಂ ನೋಡಿ, ಇವಾಗ ಬದನೆಕಾಯಿ ಮೆತ್ತಗೆ ಬೆಂದಿದೆ. ಹಿಂಗೆ ಸ್ಪೂನ್ ಹಾಕಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಮೆತ್ತಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಬೋದು. ಆಮೇಲೆ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ರುಚಿಯನ್ನು ಹೆಚ್ಚಿಸುತ್ತೆ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಒಂದು ಸ್ವಲ್ಪ ನೀರು ಕಡಿಮೆ ಆಗುತ್ತೆ ತೆಂಗಿನಕಾಯಿ ಹಾಕಿರೋದ್ರಿಂದ. ಇವಾಗ ಮುಚ್ಚೋದೇನು ಬೇಡ ಹಾಗೆ, ಏಕೆಂದರೆ ಬದನೆಕಾಯಿ ಬೆಂದಿರೋದ್ರಿಂದ ಹಾಗೆ ಕೈ ಆಡೋಣ. ನೋಡಿ, ನೀರು ಕಡಿಮೆ ಆಗಿದೆ. ಇವಾಗ ಒತ್ತಿಸ್ಬಾರ್ದು. ಇನ್ನೊಂದು ನಾಲ್ಕೈದು ನಿಮಿಷ ಕೈ ಆಡ್ತಾನೆ ಕುದಿಸ್ಕೊಳ್ಳೋಣ, ಆವಾಗ ಹದವಾಗುತ್ತೆ. ನೋಡಿ, ಈಗಲೇ ಕೂಡ ಹೊಂದ್ಕೊಂಡಿದೆ ಪಲ್ಯ, ತುಂಬ ಚೆನ್ನಾಗಾಗಿದೆ. ಈಗ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ.
ಇನ್ನು ಒಂದು ಕುದಿ ಬಂದ ತಕ್ಷಣ ಅಕ್ಕಿ ಹಿಟ್ಟು ಕಲಸಿರೋದನ್ನು ಹಾಕೊಳ್ಳೋಣ. ಈಗ ನಾನು ಉಪ್ಪನ್ನು ನೋಡ್ಕೋಬಹುದು ರುಚಿನ. ನೋಡಿ, ನೀರು ಹಾಕಿದ ನಂತರ ಮತ್ತೆ ಕುದೀತಾ ಇದೆ. ಉಪ್ಪು ಕರೆಕ್ಟಾಗಿದೆ ಟೇಸ್ಟು. ಇದನ್ನು ಒಂದು ಸ್ವಲ್ಪ ಕೈ ಆಡಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂದರೆ ಇವಾಗಲೇ ಹೊಂದ್ಕೊಂಡಿದೆ. ಆಲೂಗಡ್ಡೆ ಎಲ್ಲ ಹಾಕಿರೋದ್ರಿಂದ, ಬದನೆಕಾಯಿ ಕೂಡ ತುಂಬ ಮೆತ್ತಗೆ ಬೆಂದಿರೋದ್ರಿಂದ ಈ ಅಕ್ಕಿ ಹಿಟ್ಟು ಹಾಕಿದ ಮೇಲೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ರೊಟ್ಟಿ, ಚಪಾತಿ, ಇಡ್ಲಿ, ಮುದ್ದೆ ಮುದ್ದೆ ಕೂಡ ಬಳಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ಫುಲ್ ಪಲ್ಯ, ಬಟಾಣಿ ಬದನೆಕಾಯಿ ಟೇಸ್ಟ್ಫುಲ್ ಪಲ್ಯ. ನೋಡಿ, ಬದನೆಕಾಯಿ ಬಟಾಣಿ ಪಲ್ಯ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ನೋಡಿ, ಸಖತ್ತಾಗಿದೆ. ಒಬ್ಬಟ್ಟಿನ ಸಾರು ಮಾಡಿದಾಗ, ಒಬ್ಬಟ್ಟು ಮಾಡಿದಾಗ ಅಥವಾ ಸ್ವೀಟ್ ಮಾಡಿದಾಗ ಸೈಡ್ ಡಿಶ್ಶಿಗೆ ಈ ಥರ ಪಲ್ಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.